ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಮಂಗಳವಾರ. ತಿಂಡಿ ಆಯಿತು. ತಿಂಡಿ ತಿಂದ್ಬಿಟ್ಟು ಇಲ್ಲೇ ಕೂತಿದ್ದೀನಿ, ತಟ್ಟೆನ ಇಲ್ಲೇ ಇಟ್ಕೊಂಡು. ಹಾಗೆ ಯಾವುದೋ ಒಂದು ವೀಡಿಯೋ ನೋಡ್ತಾ ಇದ್ದೆ. ನೋಡ್ತಾ ನೋಡ್ತಾ ಸ್ವಲ್ಪ ಬೇಜಾರಾಯಿತು. ಹಾಗೆ ಒಂದೊಂದು ವೀಡಿಯೋ ಖುಷಿ ಕೊಡುತ್ತೆ, ಅಂದರೆ ನಗಬೇಕು ಅಂತ ಅನಿಸುತ್ತೆ. ಒಂದೊಂದು ವೀಡಿಯೋನ ನೋಡಿದಾಗ ತುಂಬ ಬೇಜಾರಾಗುತ್ತೆ. ಎಲ್ಲರ ಲೈಫಲ್ಲೂ ಆ ಥರ. ಈ ಕ್ಷಣ ಏನೋ ಖುಷಿಯಾಗಿದ್ದೀವಿ ಅಂದರೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟರೆ ಸಖತ್ತು ಬೇಜಾರಾಗುತ್ತೆ. ಆ ವಿಡಿಯೋ ಏನಂದರೆ, ತಾಯಿ ತೀರೋಗಿದ್ರು, ಅದ್ರ ಬಗ್ಗೆ ಯಾವುದೋ ಒಂದು ವಿಡಿಯೋ ನೋಡ್ತಾ ಇದ್ದೆ. ಅಮ್ಮ ಅಲ್ವಾ, ಅದು ಯಾರೇ ನೋಡಿದ್ರೂ ಎಮೋಷ್ನಲ್ ಆಗಿಬಿಡ್ತಾರೆ, ಅಳು ಬರುತ್ತೆ. ಅದೇ ಥರ ನನಗೂ ಸ್ವಲ್ಪ ಬೇಜಾರಾಯಿತು ಆ ವಿಡಿಯೋ ನೋಡಿ ಅಷ್ಟೇ. ಓಕೆ, ಇವತ್ತು ಇನ್ನೂ ಏನು ಕೆಲಸ ಸ್ಟಾರ್ಟ್ ಮಾಡಿಲ್ಲ. ತಿಂಡಿ ಒಂದು ತಿಂದಿದ್ದೀನಿ. ಸಾಂಬಾರ್ದು ಚಿಂತೆ ಇಲ್ಲ, ನಾಟಿ ಕೋಳಿ ಸಾಂಬಾರು ಉಂಟು. ಮತ್ತು ಇವತ್ತು ನೆನ್ನೆ ಬೆಡ್ಶೀಟೆಲ್ಲ ಚೇಂಜ್ ಮಾಡಬೇಕಿತ್ತು, ನಾನು ಬಂದಿದ್ದೆ ಅಷ್ಟೊತ್ತಲ್ಲಿ. ಇವತ್ತು ಚೇಂಜ್ ಮಾಡೋಣ ಅಂದ್ಕೊಂಡೆ. ಊರಿಗೆ ಹೋಗೋಕ್ಕೆ ಮೊದಲೇ ತುಂಬ ಬಟ್ಟೆಗಳಿತ್ತು. ನಾನು ಊರಿಂದ ಬಂದಮೇಲೆ ವಾಶಿಗೆ ಹಾಕಿದ್ರಾಯ್ತು ಅಂದ್ಬಿಟ್ಟು ಎಲ್ಲ ಹಾಗೆ ಬಿಟ್ಟೋಗಿದ್ದೆ. ಇವಾಗ ಏನು ಮಾಡಿದ್ದೀನಿ ಅಂದರೆ, ಒಂದು ಸ್ವಲ್ಪ ಬಟ್ಟೆನ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ. ಇನ್ನು ಬೆಡ್ ಸ್ಪ್ರೆಡ್ಡು ಅದೆಲ್ಲ ಚೇಂಜ್ ಮಾಡಬೇಕಿತ್ತು. ಅದಕ್ಕೆ ನಾಳೆ ಚೇಂಜ್ ಮಾಡೋಣ ಅಂತ. ಯಾಕೆಂದರೆ ಇವಾಗ ಚೇಂಜ್ ಮಾಡಿದ್ರೂ ಬಕೆಟಲ್ಲಿ ತುಂಬಿಡಬೇಕು, ಆ ಬಕೆಟ್ ಸಾಕಾಗಲ್ಲ. ವೈಟ್ ಬಟ್ಟೆಗಳು ಒಂದಷ್ಟಿದೆ, ಅದಕ್ಕೆ ಸಾಕಾಗಲ್ಲ. ನಾಳೆನೇ ಡೈರೆಕ್ಟಾಗಿ ಚೇಂಜ್ ಮಾಡೋಣ, ಅಂದರೆ ಡೈರೆಕ್ಟಾಗಿ ತೆಗೆದು ವಾಷಿಂಗ್ ಮಿಷಿನ್ಗೆ ಹಾಕ್ಬಿಡೋಣ. ಇವಾಗ ತೆಗೆದ್ರೂ ಬಕೆಟಲ್ಲಿ ಇಡಬೇಕು ಅಲ್ಲ, ಆದ್ದರಿಂದ ನಾಳೆನೇ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಂದೇನೆಂದರೆ, ಎರಡು ಬಕೆಟಲ್ಲಿ ಇಟ್ಟಿರ್ತೀನಿ ಬಟ್ಟೆಗಳನ್ನ. ಅದಕ್ಕೆ ನಾನು ಅಂದ್ಕೊಂಡೆ ಒಂದು ದೊಡ್ಡದು ಬಟ್ಟೆ ಇಡೋದಕ್ಕೆ ಅಂತೇಳಿ, ಅಂದರೆ ವಾಶ್ಗೆ ಹಾಕುವಂಥ ಬಟ್ಟೆ ಇಡೋದಕ್ಕೆ ಒಂದು ಪ್ಲಾಸ್ಟಿಕ್ದು ಇದು ಸಿಗುತ್ತೆ ಬಟ್ಟೆ ಇಡೋದಕ್ಕೆ ಅಂತೇಳಿ. ಅದನ್ನು ತೊಗೊಳ್ಳೋಣ ಅಂತ ಡಿಮಾರ್ಟಲ್ಲಿ ನೋಡಿದೆ. ತೊಗೊಳೋದಕ್ಕೇನು ಪ್ರಾಬ್ಲಮ್ ಇಲ್ಲ, ಆದರೆ ಎಲ್ಲಿ ಇಡೋದು ಅಂತ ಯೋಚನೆ ಆಯಿತು. ಮೊನ್ನೆ ಡಿಮಾರ್ಟ್ಗೆ ಹೋಗಿದ್ನಲ್ಲ, ಅವಾಗ ಎಲ್ಲಿ ಇಡಲಿ ಇದನ್ನ ತೊಗೊಂಡ್ರೆ ಸ್ಪೇಸ್ ಬೇಕಲ್ವ, ಇದಾದರೆ ಬಕೆಟ್ ಆದರೆ ದಿವಾನ್ ಕೆಳಗಡೆ ತಳ್ಬಿಡ್ಬೋದು, ಕಾಣಿಸಲ್ಲ ಯಾರಿಗೂ. ಅದಕ್ಕೆ ಹೈಟ್ ಇದೆ ಅದು, ಅದು ಹೈಟ್ ಇದೆ ಅಂದರೆ ದಿವಾನ್ ಕೆಳಗಡೆ ಆಗಲ್ಲ ಅದು. ವಾಷಿಂಗ್ ಮಿಷಿನ್ ಹತ್ರ ಇಡೋಣ ಅಂದರೆ ಅಲ್ಲಿ ಟಾಯ್ಲೆಟ್ ಡೋರ್ ತೆಗಿಯೋಕ್ಕಾಗಲ್ಲ. ಎಲ್ಲಿಡೋದು ಅಂತ ಗೊತ್ತಾಗದೆ ಯೋಚನೆ ಮಾಡಿದೆ ಒಂದು ಸ್ವಲ್ಪ ಹೊತ್ತು, ಎಲ್ಲಿಡೋದು ಅಂತೇಳಿ. ಮತ್ತೆ ಆಮೇಲೆ ಇನ್ನೊಂದು ಸರಿಗೆ ನೋಡೋಣ. ಎಲ್ಲೂ ಇಡೋಕ್ಕಾಗಲ್ಲ, ಎಲ್ಲಿ ಹಾಲಲ್ಲಿ ಇಟ್ಕೋತೀರ, ಚೆನ್ನಾಗಿರಲ್ಲ ಅದು. ಅದಕ್ಕೆ ಬೇಡ, ಅಲ್ಲೆಲ್ಲಾದರೂ ಅಂದರೆ ಬಕೆಟೇ ಯೂಸ್ ಮಾಡೋಣ ಅಂದ್ಬಿಟ್ಟು ಸುಮ್ಮನೆ ಆಗೋದೆ. ಇದು ಮೆಹಂದಿ ಆಗಿರೋದ್ರಿಂದ ಇಲ್ಲಿ ಅವತ್ತು ಅದು ಏನಾಗುತ್ತೆ ಅಂದರೆ, ನಾನು ವೀಡಿಯೋ ನೋಡ್ತಿರುವಾಗ ಇಲ್ಲಿ ಏನೋ ಕೂತಿದ್ಯೇನೋ ಅಥವಾ ಕೂದಲಲ್ಲಿ ಏನೋ ಅಂಟ್ಕೊಂಡಿದ್ಯೇನೋ ಆ ಥರ ಫೀಲ್ ಆಗ್ತಿರುತ್ತೆ. ಏನಂದರೆ ಮರದ ಎಲೆಗಳಿದೆಯಲ್ಲ, ಅದು ಕೂದಲು ಮೇಲೆ ಬಿದ್ದಿದೆಯೇನೋ ಅನ್ನೋ ಥರ ಫೀಲ್ ಆಗ್ತಿರುತ್ತೆ ಅಷ್ಟೇ.
ಹಾಂ ಓಕೆ, ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸದ್ಯಕ್ಕೆ ತಿಂಡಿ ಕೆಲಸ ಒಂದು ಆಗಿದೆ, ಇನ್ನು ಬೇರೆ ಕೆಲಸ ಸ್ಟೆಪ್ಪೆಲ್ಲ ಕ್ಲೀನ್ ಮಾಡಬೇಕು. ಧೂಳಾಗಿದೆ ತುಂಬ, ಗುಡ್ಸಲ್ಲ, ಹಾಗೆ ಕ್ಲೀನ್ ಮಾಡ್ಕೊಬಂದ್ಬಿಡ್ತೇನೆ. ಓಕೆ, ಟೈಮ್ ಬಂದು ಇವಾಗ ಹನ್ನೆರಡು ಗಂಟೆ. ಹಾಗೆ ಬಟ್ಟೆಗಳನ್ನೂ ಕೂಡ ತೊಗೊಬಂದು ಒಣಗಾಕಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು. ಸದ್ಯಕ್ಕೆ ಇವತ್ತಿಗೆ ಇಷ್ಟು ಬಟ್ಟೆಗಳನ್ನ ಒಣಗಾಕಿದ್ದೀನಿ, ಅಂದರೆ ಒಗೆದು ಒಣಗಾಕಿದ್ದೀನಿ. ಮತ್ತು ನಾಳೆ ಒಂದಷ್ಟು ಬಟ್ಟೆಗಳಿದೆ, ಅದನ್ನು ಕೂಡ ನಾಳೆ ಮಾಡೋಣ ಅಂತ. ಸದ್ಯಕ್ಕೆ ಇಷ್ಟು ಬಟ್ಟೆ ವಾಶ್ ಮಾಡಿದ್ದೀನಿ ಅಷ್ಟೇ. ಓಕೆ, ಇವಾಗೇನೆ ಬಿಸಿಲಿಗೆ ಇಲ್ಲೇ ಫುಲ್ಲು ಒಣಗೋಗ್ಬಿಡುತ್ತೆ ಬಟ್ಟೆಗಳಂತೂ. ಹಾಗೆ ಸ್ಟೆಪ್ ಕಸ ಎಲ್ಲ ಗುಡಿಸಿಲ್ಲ, ಕಸ ಗುಡಿಸಿಲ್ಲ, ಹಾಗೆ ಒರೆಸಿರೋದು ನೀವು ನೋಡ್ತಿರ್ಬೋದು. ಕಸ ಏನು ಗುಡಿಸಿಲ್ಲ, ಎಲೆಗಳು ಮಾತ್ರ ಅಲ್ಲೊಂದು ಇಲ್ಲೊಂದು ಇರುತ್ತೆ. ಅದನ್ನು ಯಾವಾಗಲಾದರೂ ಮಧ್ಯದಲ್ಲಿ ಒಂದು ಸರಿ ಗುಡಿಸ್ಕೋತೀನಿ ಅಷ್ಟೇ. ಕಸ ಗುಡ್ಸೋರು ಏನಂದರೆ ಧೂಳೆಲ್ಲ ಮೂಗಿಗೆ ತಲೆಗೆಲ್ಲ ಹೋಗ್ತಾ ಇರುತ್ತೆ, ಆದ್ದರಿಂದ ಕಸ ಗುಡ್ಸಲ್ಲ, ಹಾಗೆ ಒರೆಸ್ಬಿಡೋದು. ಹಾಗೆ ಇಲ್ಲೊಂದಷ್ಟು ತೆಂಗಿನಕಾಯಿ ಇತ್ತು, ಅದು ಡ್ರೈ ಆಗೋಗಿದೆ ಆಲ್ರೆಡಿ. ಅದಕ್ಕೆ ಅದನ್ನು ಚೀಲಕ್ಕೆ ಹಾಕ್ಬಿಟ್ಟು ತುಂಬಿಸಿ ಇಟ್ಬಿಟ್ಟಿದ್ದೀನಿ. ಮತ್ತು ಇಲ್ಲೊಂದಷ್ಟು ಕಸ ಇತ್ತು, ಬೇಡವಾಗಿರೋದೆಲ್ಲ ತುಂಬಿಸಿ ಇಟ್ಟಿದ್ದೆ, ಅದನ್ನು ಅಷ್ಟೇ ತೊಗೊಂಡೋಗಿ ಕೆಳಗಡೆ ಇಟ್ಟಿದ್ದೀನಿ. ಹಾಗೆ ಮತ್ತು ಅದು ಅದರಿಂದ ನೀಟಾಗಿದೆ. ಮತ್ತು ಇಲ್ಲೂ ಒಂದಷ್ಟು ಬೇಡವಾಗಿರೋದೆಲ್ಲ ಇದೆ, ಅದೇ ಇವಾಗೆಲ್ಲ ಏನು ಕ್ಲೀನ್ ಮಾಡಲ್ಲಪ್ಪ. ಓಕೆ, ಹಾಗೆ ಅಲ್ಲಿ ನೋಡ್ತಾ ಇರ್ಬೋದು ಹಬ್ಬದಲ್ಲಿ ಮ್ಯಾಟೆಲ್ಲ ತೆಗ್ದಾಕಿರುವಂಥದ್ದು, ಅದನ್ನು ವಾಶೇ ಮಾಡಿಲ್ಲ. ಅದು ಯಾವಾಗ ವಾಶ್ ಮಾಡ್ತೀನೋ ಏನೋ ಗೊತ್ತಿಲ್ಲ. ನಾಳೆ ನಾಳೆ ಅಂದ್ಕೊಂಡು ಮರ್ತೇ ಹೋಗ್ತಿರುತ್ತೆ, ಯಾಕೆಂದರೆ ಇಲ್ಲೇ ಇರುತ್ತಲ್ವಾ, ಹೊರಗಡೆ ಇರೋದ್ರಿಂದ ಮರ್ತೋಗ್ಬಿಡುತ್ತೆ, ನೆನಪೇ ಆಗಲ್ಲ. ಓಕೆ ನೋಡಿ, ಟೈಮ್ ಬಂದು ಹನ್ನೆರಡು ಇಪ್ಪತ್ತಾಗಿದೆ. ಹಾಗೆ ನಮ್ಮ ನಾಮಿ ನಾಮಿ ಅಲ್ಲ ಸಾರಿ ನಾಮ ನಿದ್ದೆ ಮಾಡ್ತಿದ್ದಾಳೆ. ಕಿರ್ಚಿದ್ಲು, ಚಿಕನ್ ಹಾಕ್ತಾಳೆ ಅಂತ ಹಾಕ್ಲಿಲ್ಲ, ಮಲ್ಕೊಂಡಿದ್ದಾಳೆ. ಮಲ್ಕೊಳ್ಳಿ ಅಲ್ವಾ, ದಿನ ಬೆಳಿಗ್ಗೆ ಮಧ್ಯಾಹ್ನ ಸಾರಿ ರಾತ್ರಿ ಎರಡು ಟೈಮು ಕೂಡ ಚಿಕನ್ ಕೇಳ್ತಾಳೆ. ಹಾಗೆ ಮೂಲಂಗಿ ಸೊಪ್ಪೆಲ್ಲ ತೊಳೆದಿಟ್ಟಿದ್ದೀನಿ, ಇದ್ರದ್ದು ಪಲ್ಯ ಮಾಡೋಣ ಅಂತ ಮಾಮೂನ್ ಕೇಳಿಬಿಟ್ಟು ಪಲ್ಯ ಮಾಡೋಣ ಅಂತ ಅಲ್ಲಿ ಇಟ್ಟಿದ್ದೀನಿ. ಹಾಗೆ ಅದ್ರ ಜೊತೆ ಸೊಪ್ಪಾಕಿ ಪಲ್ಯ ಮಾಡ್ತಾ ಇರ್ತೀನಿ. ಅದಕ್ಕೆ ಸ್ವಲ್ಪ ಅಲಸಂದೆ ಕಾಳನ್ನ ನೆನೆಸಿದ್ದೀನಿ, ಅದು ಮತ್ತು ಅದು ಎರಡನ್ನೂ ಬೇಯಿಸ್ಕೊಂಡು ಪಲ್ಯ ಮಾಡೋಣ ಚೆನ್ನಾಗಿರುತ್ತೆ ಅಂತೇಳಿ. ಇವಾಗ ನೆನಪಾಗಿದೆ, ಅದಕ್ಕೆ ಇವಾಗ ನೆನೆಸಿದ್ದೀನಿ, ರಾತ್ರಿಗೆ ಪಲ್ಯ ಮಾಡ್ತೀನಿ. ಓಕೆ, ಹಾಗೆ ನಾನು ಪಪಾಯ ಹೇಳಿದೆ ನೋಡಿ, ಇವತ್ತಿಗೆ ಇದು ಟೆನ್ ಡೇಸ್ ಆಗಿದೆ ನೋಡಿ. ಇವಾಗ ಸ್ವಲ್ಪ ಲೈಟಾಗಿ ಹಣ್ಣಾಗಿದೆ. ನಾಳೆ ಕಟ್ ಮಾಡಿಬಿಡ್ತೀನಿ, ಏನಾದರೂ ಆಗಲಿ, ಕಾಯಿನಾದರೂ ಇರಲಿ ಹಣ್ಣಾದರೂ ಇರಲಿ, ಗಟ್ಟಿ ಇದೆ ಇನ್ನು. ಇಲ್ಲಿ ಮಾತ್ರ ಸ್ವಲ್ಪ ಈ ಥರ ಆಗಿದೆ ಅಷ್ಟೇ. ನಾಳೆ ಕಟ್ ಮಾಡಿಬಿಟ್ಟು ಕೊಡ್ತೀನಿ. ಟೆನ್ ಡೇಸ್ ಆಯಿತು ನೋಡಿ, ಟೆನ್ ಡೇಸಿಂದ ಕವರೆಲ್ಲ ಹಾಕಿಟ್ಟಿದ್ದೀನಿ ಬೇಗ ಹಣ್ಣಾಗಲಿ ಅಂತ, ಹಣ್ಣೇ ಆಗಿಲ್ಲ, ಅದು ಹಾಗೇ ಇದೆ. ಹಾಗೆ ಮಧ್ಯಾಹ್ನಕ್ಕೆ ಅದೇ ನಾಟಿ ಕೋಳಿ ಸಾಂಬಾರು ಉಂಟು. ಹಾಗೆ ಇಲ್ಲೊಂದು ನೋಡಿ, ಇದು ಶನಿವಾರ ನಾನು ಮೊಳಕೆ ಕಟ್ಟಿ ಫ್ರಿಜ್ ಮೇಲೆ, ಮೊಳಕೆ ಬಂದಿರಲಿಲ್ಲ, ನೆನೆಸಿದ್ದೆ ಅಷ್ಟೇ. ಅದನ್ನ ಫ್ರಿಜ್ ಮೇಲೆ ಇಟ್ಟೋಗಿದ್ದೆ ಮೊಳಕೆ ಬರಲಿ ಅಂತ. ಮೋಹನ್ ಮಾಮ ನೋಡಿದ್ದಾರೆ, ನೋಡಿಬಿಟ್ಟು ಇದನ್ನ ಎಲ್ಲಿ ಫ್ರಿಜ್ಜಲ್ಲಿ ಇಡಬೇಕಾ ಏನೋ ಅಂತ ಗೊತ್ತಿಲ್ಲ ಅವರಿಗೆ, ಹಾಗೆ ಇಟ್ಟಿದ್ದಾರೆ ಫ್ರಿಜ್ ಮೇಲೆ. ಅದು ನೋಡಿದರೆ ಫುಲ್ ಮೊಳಕೆ, ಇಷ್ಟಿಷ್ಟು ಉದ್ದ ಮೊಳಕೆ ಬಂದಿದೆ. ಇದರಲ್ಲಿ ಏನೋ ಒಂದು ಮಾಡ್ತೀನಿ, ಹಾಗೆ ನಿಮಗೂ ಕೂಡ ತೋರಿಸ್ತೀನಿ. ಅದಕ್ಕೆ ಸಂಜೆ ಮಾಡ್ತೀನಿ, ಅದಕ್ಕೆ ಫ್ರಿಜ್ಜಿಂದ ಹೊರಗಡೆ ತೆಗೆದಿಟ್ಟಿದ್ದೀನಿ. ಹಾಗೇ ಮಧ್ಯಾಹ್ನಕ್ಕೆ ಒಂದು ಫ್ರೂಟ್ಸ್ ಕಟ್ ಮಾಡಿ ಇಟ್ಟಿದ್ದೀನಿ. ಇದೇನು ಮ ಏನಂದರೆ ಮಿಣಿಕೆ ಹಣ್ಣು ಅಂತ. ಎಷ್ಟು ಜನಕ್ಕೆ ಗೊತ್ತೋ ಗೊತ್ತಿಲ್ಲ, ಕರ್ಬೂಜ ಟೈಪೇ ಇರುತ್ತೆ, ಆದರೆ ಕರ್ಬೂಜ ಅಲ್ಲ, ಮಿಣಿಕೆ ಹಣ್ಣು. ಸ್ವಲ್ಪ ಟೇಸ್ಟೆಲ್ಲ ಸ್ವಲ್ಪ ಅದೇ ಥರನೇ ಬರುತ್ತೆ, ಆದರೆ ಹೆಸರು ಮಾತ್ರ ಮಿಣಿಕೆ ಹಣ್ಣು. ತೋರಿಸ್ತೀನಿ ರೀ. ಮಿಣಿಕೆ ಹಣ್ಣು ಅಂದರೆ ಈ ಥರ ಇರುತ್ತೆ ನೋಡಿ. ಇದು ಇನ್ನೊಂದು ಪಟ್ಟೆ ಹಣ್ಣು ಅಂತ ಕೂಡ ಹೇಳ್ತಾರಂತೆ ಕನ್ನಡದಲ್ಲಿ. ನೋಡಿ ಈ ಥರ ಇರುತ್ತೆ. ಇದು ಒಂಥರ ಚೆನ್ನಾಗಿ ಇನ್ನೂ ದಪ್ಪ ದಪ್ಪದು ಬರುತ್ತೆ ಇದರಲ್ಲಿ. ನಾವು ಚಿಕ್ಕವರಿದ್ದಾಗ ತಿಂದಿದ್ದೀವಿ. ಇದು ಸೇಮ್ ಕರ್ಬೂಜ ಕರ್ಬೂಜ ಟೈಪೇ ಇದೆ. ಅದು ಅಷ್ಟೇ ಇತ್ತು. ಮಧ್ಯಾಹ್ನಕ್ಕೆ ಊಟ ಎಲ್ಲ ಆದಮೇಲೆ ತಿನ್ನೋಣ ಅಂತೇಳಿ ಕಟ್ ಮಾಡಿ ಇಟ್ಬಿಟ್ಟಿದ್ದೀನಿ. ಇದನ್ನು ನೋಡೋಣ, ರಾತ್ರಿಗಿಲ್ಲಾಂದರೆ ನಾಳೆ ಕಟ್ ಮಾಡೋಣ. ಓಕೆ ನೋಡಿ, ಪಟ್ಟೆ ಹಣ್ಣು ಅನ್ನೋದಕ್ಕೂ ಪಟ್ಟೆ ಹಣ್ಣು ಥರನೇ ನೋಡಿ. ಯಾವ ಥರ ಪಟ್ಟೆ ಅಂದರೆ ಬರೆ ಹಾಕಿರ್ತಾರೆ ನೋಡಿ, ಲೈನ್ ಲೈನ್ ಪಟ್ಟೆ ಅಂದರೆ ಈ ಥರ ಪಟ್ಟೆ ಹಣ್ಣು. ಓಕೆ, ಹಾಂ, ಇವಾಗ ಟೈಮ್ ಬಂದು ಮೂರು ಮುಕ್ಕಾಲಾಗಿದೆ. ಹಾಗೆ ಸ್ವಲ್ಪ ಆಯಿಲೆಲ್ಲ ಹಾಕ್ಕೊಂಡು ಮಸಾಜ್ ಮಾಡ್ತಾಯಿದ್ದೆ. ಹಾಗೆ ನಮ್ಮ ಗುಮ್ಮಿ ನೋಡ್ತಾ ಇರ್ಬೋದು ಬಿಸಿಲಲ್ಲಿ. ಇವಾಗ ನೋಡಿ ಬಿಸಿಲಲ್ಲಿ ಹೆಂಗೆ ಕುತ್ಕೊಂಡು ಬಿಸಿಲು ಕಾಯ್ತಾ ಇದೆ. ಒಂದು ಹತ್ತು ನಿಮಿಷ ಕಾಲು ಗಂಟೆ ಹಾಗೆ ಕುತ್ಕೊಂಡಿರುತ್ತೆ. ಅದಾದಮೇಲೆ ಎದ್ದು ಮತ್ತೆ ಬಂದು ದಿವಾನ್ ಮೇಲೆ ಮಲಗುತ್ತೆ. ಏನೋ ಬೆಕ್ಕಳೆಲ್ಲ ಹಾಗೆ ಸ್ವಲ್ಪ ನಾನು ನೋಡಿದ್ದೀನಲ್ಲ, ಯಾಕೆಂದರೆ ನಮ್ಮ ಮನೇಲಿ ತುಂಬ ಬೆಕ್ಕಿರೋದ್ರಿಂದ ಆ ಥರ ಅವಾಗವಾಗ ನೋಡ್ತಾ ಇರ್ತೀನಿ. ಇವಾಗ ಮಸಾಜೆಲ್ಲ ಮಾಡ್ತಾ ಇದ್ನಲ್ಲ ನೋಡಿ, ಹಾಗೆ ಬಿಸಿಲಿಗೂ ಅದಕ್ಕೂ ಒಳ್ಳೆ ನಿದ್ದೆ ಬರುತ್ತೆ, ಮಲ್ಕೋಬೇಕು ಅನ್ನಿಸ್ತಾ ಇರುತ್ತೆ. ಓಕೆ, ಹಾಗೆ ನಾನು ಡ್ರೆಸ್ಸಿಂಗ್ ಮಿರರ್ ಬಗ್ಗೆ ಹೇಳಬೇಕು. ರೆಡಿ ಡ್ರೆಸ್ಸಿಂಗ್ ಮಿರರೆಲ್ಲ ಇದೆ ಕಥೆನೇ ಅನಿಸುತ್ತೆ ನನಗೆ. ಇದು ಫಸ್ಟ್ ಟೈಮ್ ಈ ಥರ ಆಗ್ತಿರೋದು. ಏನಾಗಿದೆ ಅಂದರೆ, ಇಲ್ಲಿ ಒಂದು ನಿಮಿಷ, ಇಲ್ಲೇನು ಕಾಣಿಸ್ತಾ ಇದೆ, ಇಲ್ಲಿ ಲಾಕ್ ಇರೋದು ಅಂದರೆ ಇದು ಇದಕ್ಕೂ ಇದಕ್ಕೂ ಲಾಕ್ ಬರುತ್ತೆ ನೋಡಿ. ಹಾಗೆ ಇಲ್ಲೂ ಅಷ್ಟೇ, ಇಲ್ಲಿ ಕಾಣಿಸ್ತಿದೆ ನಮಗೆ, ಇದಕ್ಕೂ ಅಲ್ಲಿ ಇಲ್ಲಿ ಲಾಕ್ ಇದೆ. ಇದೇನಾಗಿದೆ ಅಂದರೆ ನಾನು ತೋರಿಸ್ತೀನಿ ಇದು ವಿನ್ ಸಾರಿ ಡೋರ್ನ ತೆಗೆದ್ರೆ ಇದನ್ನು ಇದೇನಾಗುತ್ತೆ, ನೀಟಾಗಿ ಹೀಗೆ ಕೂರೋದಿಲ್ಲ. ಏಕೆಂದರೆ ಇದು ಇವಾಗ ನೋಡಿ ಕಾಣಿಸುತ್ತೆ ಕರೆಕ್ಟಾಗಿ, ಇಲ್ಲಿ ಕಾಣಿಸ್ತಿದೆಯಾ ನಿಮಗೆ? ಇದೇನಾಗಿದೆ, ಈ ಚಕ್ಕೆ ಥರ ಇದೆಯಾ ನೋಡಿ, ಈ ಮರದ ಪೀಸ್ ಏನಾಗಿದೆ, ಆ ಲಾಕ್ ಇರೋ ಜಾಗದಲ್ಲಿ ಬಂದ್ಬಿಟ್ಟಿದೆ ಹಿಂಗೆ.
ಎಡ್ಕೊಂಡು ಬಂದುಬಿಟ್ಟಿದೆ. ಅಂದರೆ ಓಪನ್ ಮಾಡ್ತೀವಿ, ತೆಗಿತೀವಿ, ಇದು ಸ್ವಲ್ಪ ಕುತ್ಕೊಂಡಿದೆ. ಆದರೆ ಇದೇನಾಗಿದೆ, ಬಂದ್ಬಿಟ್ಟಿದೆ ಅಲ್ಲಿ ಆ ಕಡೆ ಸೈಡು. ಅದೇನಾಗಿದೆ ನೋಡಿ, ಇಲ್ಲಿ ತೋರಿಸ್ತೀನಿ, ನಿಮಗೆ ಅರ್ಥ ಆಗ್ಬೋದು. ಇಲ್ಲೇನಿದೆ, ಇಲ್ಲಿ ಮರದ ಪೀಸ್ ಕೊಟ್ಟಿದ್ದಾರೆ ನೋಡಿ, ಇದಕ್ಕೂ ಇದಕ್ಕೂ ಜಾಯಿಂಟ್ ಮಾಡಿದ್ದಾರೆ. ಈ ಮರದ ಪೀಸಿನ ಕಳ್ಕೊಬಿಟ್ಟಿದೆ. ಕಳ್ಕೊಂಡಿರೋದ್ರಿಂದ ಅದು ಭಾರ ಆಗ್ತಿದೆ, ಅಂದರೆ ಲಾಕ್ ಇದಕ್ಕೂ ಲೂಸ್ ಆಗ್ತಾ, ಅಂದರೆ ಲೂಸ್ ಆಗ್ತಾ ಇದೆ. ಅದು ಟೈಟಾಗಿ ಕೂರ ಕೂರ್ತಿಲ್ಲ, ಯಾಕೆಂದರೆ ಮರದ ಪೀಸು ಬಿಚ್ಚೋಗ್ತಾ ಇದೆಯಲ್ಲ, ಅಂದರೆ ಬಿದೋಗ್ತಿದೆಯಲ್ಲ, ಅದರಿಂದ ಅದು ಬೀಳೋ ಥರ ಆಗ್ತಾಯಿದೆ. ಅದಕ್ಕೆ ನಾವು ಈ ಥರ ಹಾಕಿದ್ರೆ ಅದು ಕೂರಲ್ಲ. ಅದಕ್ಕೆ ನಾವೇನು ಮಾಡಬೇಕು, ಸ್ವಲ್ಪ ಈ ಥರ ಪ್ರೆಸ್ ಎತ್ತಬೇಕು, ಸ್ವಲ್ಪ ಮೇಲೆತ್ತಿ ಹಾಕಿದ್ರೆ ಮಿರರ್ ಕೂರುತ್ತೆ. ಅದಕ್ಕೆ ನಾನು ಮೋಹನ್ ಮಾಮಂಗೆ ಹೇಳಿದ್ದೀನಿ, ಈ ಥರ ಆಗಿದೆ ನೋಡಿ ಡ್ರೆಸ್ಸಿಂಗ್ ಮಿರರು, ಏನಕ್ಕೆ ಈ ಥರ ಆಯಿತು ಅಂತ ಹೇಳುವಾಗ ಈ ಥರ ಇದರಿಂದನೇ ಆಗಿರ್ಬೋದು ಅಂತ ಗೆಸ್ ಮಾಡಿರೋದು. ಅದಕ್ಕೆ ಯಾರಾದರೂ ವುಡ್ ವರ್ಕ್ ಮಾಡ್ತಾರಲ್ಲ ಅವ್ರಿಗೆ, ಕಾರ್ಪೆಂಟ್ರು, ಅವ್ರನ್ನ ವಿಚಾರಿಸ್ಬೇಕು. ಅವರು ಈ ಸಣ್ಣ ಪುಟ್ಟ ಅದಕ್ಕೆಲ್ಲ ಬರಲ್ಲ ಮಾಡೋದಕ್ಕೆ. ಈ ಇದೊಂದು ಲಾಕು ಮಾಡಿಸಿದ್ರೆ ನನ್ನ ಪ್ರಕಾರ ಸಾವಿರ ರೂಪಾಯಿ ಇಲ್ಲದೆ ಅವರು ಹೋಗಲ್ಲ. ಅದಕ್ಕೆ ಯೋಚನೆ ಮಾಡ್ತಾಯಿದ್ದೆ. ನಾನು ಫುಲ್ಲು ಕಳ್ಕೊಬಿಟ್ರೆ ಈ ಪ್ಲೇಸ್ ಏನಿದೆ ನೋಡಿ, ಇದು ಫುಲ್ಲು ಇದೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಬಂದುಬಿಟ್ರೆ ಮಿರರು ಬಿದೋಗ್ಬಿಡುತ್ತೆ, ಆ ಥರ ಆಗುತ್ತೆ. ಏನು ಮಾಡೋದು ಅಂತ ಗೊತ್ತಿಲ್ಲ. ಅದಕ್ಕೆ ಇನ್ನೊಂದಿನ ನೋಡೋಣ, ವಿಚಾರಿಸ್ಬಿಟ್ಟು ಅವ್ರು ಬಂದು ನೋಡ್ಕೊಂಡು ಹೋಗಲಿ. ಮಾಮನಿಗೆ ಹೇಳಿದ್ದೀನಿ, ಮರ್ತುಬಿಟ್ಟಿರ್ತಾರೆ ಅಷ್ಟೊತ್ತಿಗೆ, ಮತ್ತೆ ಇನ್ನೊಂದು ಸರಿ ನೆನಪು ಮಾಡಿಬಿಟ್ಟು ಹೇಳಕ್ಕೆ ಹೇಳ್ತೀನಿ. ಅವ್ರು ಬಂದು ನೋಡಿ ಎಷ್ಟಾಗುತ್ತೆ ಏನು ಕೇಳಿಬಿಟ್ಟು ಆಮೇಲೆ ನೋಡೋಣ ಏನಾಗುತ್ತೆ ಅಂತೇಳಿ. ಸಣ್ಣ ಪುಟ್ಟ ಏನಿದೆ ಕೆಲಸಗಳು ಅದಕ್ಕೆಲ್ಲ ಯಾರೂ ಬರಲ್ಲ. ಬಂದ್ರೂ ಸಾವಿರ ರೂಪಾಯಿ ಇಲ್ಲದೆ ಅಥವಾ ಐನೂರು ರೂಪಾಯಿ ಇಲ್ಲದೆ ಅಂತೂ ಹೋಗೋದೇ ಇಲ್ಲ ಅವರು. ಆದ್ದರಿಂದ ನೋಡೋಣ ಏನಾಗುತ್ತೆ ಅಂತ ಗೊತ್ತಿಲ್ಲ. ಈ ಥರ ಆಗಿಬಿಟ್ಟಿದೆ ನನ್ನ ಮಿರರು, ಗೊತ್ತಿಲ್ಲ, ಬಿದ್ದೋಗ್ಬಿಡು. ನನಗೆ ಅದು ಡೋರು ಏನಿದೆ ಅದನ್ನು ಓಪನ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ. ಯಾಕೆಂದರೆ ಬಿದ್ದೋಗ್ಬಿಡುತ್ತೇನೋ ಬಿದ್ದೋಗ್ಬಿಡುತ್ತೇನೋ ಅನ್ನೋ ಭಯಕ್ಕೆ ಅದನ್ನು ಓಪನ್ ಮಾಡೋದೇ ಇಲ್ಲ ನಾನು. ಅದೇ ಥರನೇ ಬಿಟ್ಬಿಟ್ಟಿರ್ತೀನಿ ಸುಮ್ಮನೆ. ಬಿಟ್ಬಿಟ್ರೂ ಕಷ್ಟನೇ, ಏನಂದರೆ ಬಿದೋಗ್ಬಿಡುತ್ತೇನೋ ಅನಿಸುತ್ತೆ. ಹಾಕ್ಬಿಟ್ರೆ ಏನಾದ್ರು ತೊಗೊಳಕ್ಕೆ ತೆಗಿಬೇಕು, ಹಾಕಬೇಕು, ಈ ಥರ ಮಾಡ್ತಾ ಇರ್ತೀನಲ್ಲ, ಅದಕ್ಕೆ ಏನು ಮಾಡೋದು ಅಂತ ಗೊತ್ತಿಲ್ಲ. ನೋಡೋಣ. ಮಾಮಂಗೆ ಮತ್ತು ಮಾಮನ್ ಮಾಮನಿಗೆ ಏನಂದರೆ ಶನಿವಾರ ಭಾನುವಾರ ಮಾತ್ರ ಸ್ವಲ್ಪ ಅವ್ರನ್ನ ಕರ್ಕೊಬಂದು ರಿಪೇರಿ ಮಾಡಿಸುವಂಥ ಕೆಲಸಗಳು, ಬೇರೆ ದಿನ ಎಲ್ಲ ಆಗಲ್ಲ. ಡ್ಯೂಟಿ ದಿನ ಎಲ್ಲ ಕಷ್ಟನೇ. ಅದಕ್ಕೆ ನೋಡೋಣ ಯಾವ ಥರ ಆಗುತ್ತೆ ಅಂತೇಳಿ. ಓಕೆ ಫ್ರೆಂಡ್ಸ್, ಇವಾಗ ಸ್ನಾನ ಎಲ್ಲ ಮುಗಿಸಿ ಬರ್ತೀನಿ, ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಓಕೆ.
ಟೈಮ್ ಬಂದು ಇವಾಗ ಐದು ಮುಕ್ಕಾಲು ಆಗ್ತಾಯಿದೆ. ಹಾಗೆ ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡಿದೆ. ಇವಾಗ ಏನಂದರೆ ಸಮ್ಮರ್ ಆಗಿರೋದ್ರಿಂದ ಕೂದಲಿಗೆ ಸ್ವಲ್ಪ ಶ್ಯಾಂಪು ಏನಾದರೂ ಜಾಸ್ತಿ ಆದರೆ ಕೂದಲೆಲ್ಲ ಹೆಂಗೆ ನಿಂತಿರುತ್ತೆ ಅಂದರೆ ಹಿಂಗೆ ನೆಟ್ ನೆಟ್ಟಗೆ ನಿಂತ್ಕೊಬಿಟ್ಟಿರುತ್ತೆ. ಸ್ವಲ್ಪ ಆಯ್ಲಿ ಇರೋ ಥರ, ಅಂದರೆ ಜಾಸ್ತಿ ಏನಾದರೂ ಶ್ಯಾಂಪು ಹಾಕಿರೋ ಥರ ಆಗಿರುತ್ತೆ. ಕಡಿಮೆ ಹಾಕಿದ್ರೆ ಓಕೆ, ಏನಾಗಲ್ಲ ಅಷ್ಟು. ಏನಾದರೂ ಜಾಸ್ತಿ ಹಾಕ್ಬಿಟ್ರೆ ಒಂಥರ ಏನೋ ಒಂಥರ ಆಗಿರುತ್ತೆ ಕೂದಲೆಲ್ಲ, ಒಂಥರ ಹೆಂಗೆಂಗೋ ಅನ್ನಿಸ್ತಾ ಇರುತ್ತೆ ಹಿಂಗೆ. ಮತ್ತು ಈಗ ಹಿಂಗೆ ಮಾಡಿದ್ರೆ ನಮ್ಮ ಕೈಗೆ ಅಂಟ್ಕೊಬಿಡುತ್ತೆ ಕೂದಲು, ಆ ಥರ ಆಗಿರುತ್ತೆ. ಸ್ವಲ್ಪ ಶ್ಯಾಂಪೂನ ಕಡಿಮೆನೇ ಹಾಕಬೇಕು. ಸ್ವಲ್ಪ ಆಯಿಲು ಅಂದರೆ ಎಣ್ಣೆ ಇದ್ದರೂ ಪರವಾಗಿಲ್ಲ, ಶ್ಯಾಂಪೂನ ಮಾತ್ರ ಜಾಸ್ತಿ ಹಾಕ್ಕೊಳ್ಳ ಹಾಕೋದಕ್ಕೆ ಹೋಗಬೇಡಿ ಕೂದಲಿಗೆ. ಓಕೆ, ಇವಾಗ ಗ್ರೀ ಸಾರಿ ಬ್ಲ್ಯಾಕ್ ಟೀ ಕುಡ್ಕೊಂಡು ಹಾಗೆ ವೀಡಿಯೋಸ್ಗಳು ತುಂಬ ಇದೆ. ಒಂದು ವಾರದಿಂದ, ಹಾಂ ಹೌದು, ಒಂದು ವಾರದಿಂದ ಇರೋವಂಥ ವೀಡಿಯೋಗಳೆಲ್ಲ ಅಪ್ಲೋಡ್ ಮಾಡೋಕ್ಕೆ ಆಗಿಲ್ಲ. ಅದಕ್ಕೆ ವೀಡಿಯೋನೂ ಕೂಡ ಅಪ್ಲೋಡ್ ಮಾಡಿಬಿಡೋಣ ಅಂತ ಒಂದಿನಕ್ಕೆ ಎರಡು ಟ್ರೈ ಮಾಡೋಣ. ಒಂದಿನ ಆಗುತ್ತೆ, ಒಂದಿನ ಆಗಲ್ಲ, ಆದಷ್ಟು ಟ್ರೈ ಮಾಡೋಣ ಒಂದಿನಕ್ಕೆ ಎರಡು ವೀಡಿಯೋ ಅಪ್ಲೋಡ್ ಮಾಡೋದಕ್ಕೆ ಅಂತೇಳಿ ಮಾಡ್ತಾಯಿದ್ದೀನಿ. ಹಾಗೆ ಕೌಶಿ ಬಂದಿಲ್ಲ, ಅವನು ಊರಲ್ಲೇ ಉಳ್ಕೊಂಡಿದ್ದಾನೆ. ಅವನು ಶುಕ್ರವಾರ ಬರ್ತೀನಿ ಅಂತ ಹೇಳಿದ್ದಾನೆ. ಬಂದು ಮತ್ತೆ ಒಂದೆರಡು ದಿನ ಇದ್ದು, ಅವನು ಬಟ್ಟೆ ತಂದಿರಲಿಲ್ಲ, ಯಾಕೆಂದರೆ ಅವನಿಗೆ ಉಳ್ಕೊಳ್ಳೋ ಪ್ಲ್ಯಾನ್ ಇರಲಿಲ್ಲ, ವಾಪಸ್ ನನ್ನ ಜೊತೆ ಬರೋ ಪ್ಲ್ಯಾನ್ ಇತ್ತು. ಆದರೆ ಸಡನ್ನಾಗಿ ಉಳ್ಕೊಂಡ. ಆ ಭರತ, ನಮ್ಮ ಕೆಂಚಿ ಎಲ್ಲ ಉಳ್ಕೊ ಉಳ್ಕೊ ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೆ ಹೆಂಗಿದ್ರು ರಜೆ ಇದೆಯಲ್ಲ ಯಾಕೆ ಹೋಗ್ತೀಯಾ ಅಂತೇಳಿ ಅದಕ್ಕೆ ಉಳ್ಕೊಬಿಟ್ಟಿದ್ದಾನೆ. ಇವಾಗ ಒಂದ್ಸರಿ ಹೇಳ್ತಾನೆ, ಶುಕ್ರವಾರ ಬರ್ತೀನಿ, ಒಂದೆರಡು ದಿನ ಇದ್ಬಿಟ್ಟು ಆಮೇಲೆ ಬಟ್ಟೆ ಎಲ್ಲ ಅಲ್ಲಿ ತೊಗೊಂಡೋಗಿರೋ ಬಟ್ಟೆನ ಇಟ್ಬಿಟ್ಟು ಇಲ್ಲಿ ಮತ್ತೆ ಬೇರೆ ಬಟ್ಟೆಗಳನ್ನ ತೊಗೊಂಡೋಗ್ತೀನಿ ಅಂತ. ಗೊತ್ತಿಲ್ಲ ಏನು ಮಾಡ್ತಾನೆ ಅಂತೇಳಿ ನೋಡಬೇಕು. ಓಕೆ, ಹಾಗೆ ಇದು ಇಯರಿಂಗ್ಸ್ ಹಾಕ್ಕೊಂಡೆ, ಇದು ಒಂದು ತೋರಿಸಿದ್ದೀನಿ ಸಿಲ್ವರ್ ಇಯರಿಂಗ್ಸು, ಇದನ್ನೇ ಹಾಕ್ಕೊಳ್ಳೋಣ ಅಂತೇಳಿ ಇದನ್ನೇ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿದೆ. ಓಕೆ, ಹಾಗೆ ಇನ್ನೊಂದೇನೆಂದರೆ, ನಿನ್ನೆ ನಮ್ಮಮ್ಮ ಕೋಳಿಗೆ ಕಳಿಸ್ತೀನಿ ಅಂತ ಹೇಳ್ತಾ ಇದ್ರಲ್ಲ, ಆವಾಗ ನಾನು ಅಂದ್ಕೊಂಡೆ, ಮನೆಗೆ ಬಂದಮೇಲೆ ನೆನಪಾಯ್ತು, ನಮ್ಮ ಬೆಕ್ಕು ಅಲ್ಲಿರೋ ಮರದಲ್ಲಿರೋ ಅಳಿಲ್ನೇ ಅದು ಬಿಡಲ್ಲ, ಏನಂದರೆ ಹಿಡಿಯೋದಕ್ಕೆ ಹೋಗುತ್ತೆ. ಇನ್ನು ಮನೆ ಒಳಗಡೆ ಕೋಳಿ ಇಟ್ಕೊಂಡ್ರೆ ಕೋಳಿನ ಅದು ಬಿಡ್ತಿರ್ಲಿಲ್ಲ. ಯಾವುದಾದ್ರೂ ಎಷ್ಟು ಅಂದರೆ ನಾನು ಬಚ್ಚಲು ಮನೆಯಲ್ಲಿ ಕಟಾಕ್ತೀನಿ, ಇಲ್ಲಾಂದರೆ ಟಾಯ್ಲೆಟ್ ರೂಮಲ್ಲಿ ಕಟಾಕ್ತೀನಿ. ಅವೆರಡರ ಜಾಸ್ತಿ ಬಚ್ಚಲು ಮನೆಯಲ್ಲೇ ಕಟಾಕುವಂಥದ್ದು. ಸ್ವಲ್ಪ ದೊಡ್ಡದಾಗಿದೆ ಅಲ್ವಾ, ಅಲ್ಲಿ ಕಟಾಕ್ಬೋದು.
ಯಾವಾಗಲೂ ನಾನು ಬಚ್ಚಲು ಮನೆ ಡೋರ್ನ ಓಪನ್ ಮಾಡಿರ್ತೀನಿ, ಯಾಕೆಂದರೆ ಸ್ವಲ್ಪ ಒದ್ದೆ ಇರುತ್ತೆ ಬಚ್ಚಲು ಮನೆ, ಅದರಿಂದ ಡ್ರೈ ಆಗಲಿ ಅಂತೇಳಿ ಓಪನ್ ಮಾಡಿಟ್ಟಿರ್ತೀನಿ. ಇದು ನಮ್ಮ ಬೆಕ್ಕು, ಅದರಲ್ಲೂ ನಾಮ ಮನೇಲೇ ಇರುತ್ತೆ, ಯಾವ ಟೈಮಲ್ಲಿ ಹೋಗಿ ಬಾಯಿ ಹಾಕಿ ತಿನ್ನುತ್ತೆ ಏನೋ ಗೊತ್ತಿಲ್ಲ. ಅದಕ್ಕೆ ನಾನು ಅಂದ್ಕೊಂಡೆ ಒಳ್ಳೇದಾಯಿತು ಅಲ್ಲೇ ಕಟ್ ಮಾಡಿಸ್ಕೊಂಡು ಬಂದಿದ್ದು ಅಂತೇಳಿ. ನನಗೆ ಅಲ್ಲಿದ್ದಾಗ ಯೋಚನೆನೇ ಬಂದಿರಲಿಲ್ಲ. ಆಮೇಲೆ ಅಣ್ಣನೂ ಹೇಳ್ತಿದ್ದ, ಅಲ್ಲಿ ಫಾರಮ್ ಹತ್ರ ಮೇಕೆಗಳನ್ನ ಸಾರಿ ಕೋಳಿಗಳನ್ನ ಸಾಕಿದ್ವಲ್ಲ, ಅಲ್ಲೂ ಅಷ್ಟೇ ಬೆಕ್ಕು ಬಂದು ಹಿಡಿಯುತ್ತಂತೆ. ಇವಾಗಲೂ ಹಿಡಿಯುತ್ತೆ, ಇವತ್ತು ಇವಾಗಲೂ ಕೂಡ ಅಲ್ಲಿ ಒಂದು ಬೆಕ್ಕು ಬಂದು ಕೋಳಿನೆಲ್ಲ ಹಿಡಿಯುತ್ತೆ. ಅದನ್ನು ಇವರು ಹಿಡಿಯೋಕ್ಕಾಗ್ತಿಲ್ಲ ಬೆಕ್ಕನ್ನು, ಅಂದರೆ ಸಿ ಸಿ ಕ್ಯಾಮ್ರಾ ಹಾಕ್ಸಿದಾರಲ್ಲ ಅದರಿಂದ ನೋಡ್ಬೋದು. ಮತ್ತು ಇನ್ನೊಂದೇನೆಂದರೆ ನಾಯಿಗಳು ನಾಯಿಗಳು ಹೋಗ್ಬಿಟ್ಟು ಅಟ್ಯಾಕ್ ಮಾಡುತ್ತೆ. ಅದರಿಂದ ಸುತ್ತ ಕಾಂಪೌಂಡೆಲ್ಲ ಆಗೋ ತನಕ ಇದೊಂದು ಪ್ರಾಬ್ಲಮ್ಮು. ಕಾಂಪೌಂಡೆಲ್ಲ ಆಗಿಬಿಟ್ಟು ಗೇಟೆಲ್ಲ ಹಾಕ್ಸ್ಬಿಟ್ರೆ ಅದೇನೆಂದರೆ ನಾಯಿ ಸಾರಿ ನಾಟಿ ಕೋಳಿಗಳನ್ನ ಜಾಸ್ತಿ ಸಾಕ್ಬೋದು. ಅಲ್ಲಿ ಅಲ್ಲಿ ಫುಲ್ಲು ಜಾಗ ಫ್ರೀಯಾಗಿರುತ್ತಲ್ವ, ಚೆನ್ನಾಗಿ ಮೇಯುತ್ತೆ ಮತ್ತು ಫ್ರೀಯಾಗಿ ಓಡಾಡುತ್ತೆ. ಓಡಾಡಿಕೊಂಡು ತಿನ್ನುತ್ತಲ್ಲ, ಆವಾಗ ಬೇಗ ದಪ್ಪ ಆಗುತ್ತೆ. ಮನೆ ಹತ್ರ ಸ್ವಲ್ಪ ಅಷ್ಟು ಬೇಗ ದಪ್ಪ ಆಗಲ್ಲ, ಅಲ್ಲಾದರೆ ಯಾವಾಗಲೂ ಒಳ ಹೊರ್ಗಡೆನೇ ಇರುತ್ತೆ. ಇಲ್ಲೇನಂದರೆ ಬೆಕ್ಕು ಇರೋದ್ರಿಂದ ಬೆಕ್ಕು ಯಾವ ಟೈಮಲ್ಲಾದರೂ ಬಂದು ಹಿಡಿಯುತ್ತೆ. ಆದ್ದರಿಂದ ಇವರು ಅಲ್ಲಿ ಬಿಡಲ್ಲ. ಒಂದು ಕೋಳಿನ ಬಿಟ್ಟಿದ್ದಾರೆ, ಯಾವುದದು ಅದಕ್ಕೇನೋ ಹೆಸ್ರು ಹೇಳ್ತಾರೆ, ಕಪ್ಪು ಕೋಳಿ ಬರುತ್ತೆ ನೋಡಿ, ಅದು ಶುಗರ್ ಕೋಳಿ ಅಂತಲೂ ಕೂಡ ಕರೀತಾರೆ. ಆ ಕೋಳಿನ ಬಿಟ್ಟಿದ್ದಾರೆ ಒಂದು. ಅದನ್ನು ಅದು ಯಾವಾಗಲೂ ಹಿಡಿಯುತ್ತೆ. ಅದಕ್ಕೆ ನಾನು ಹೇಳ್ದೆ ಕುಯ್ಕೊಂಡು ತಿನ್ಕೊಬಿಡಿ ಸುಮ್ಮನೆ ಬೆಕ್ಕು. ಯಾಕೆ ನನಗೆ ಇದು ನೆನಪಂತು ಅಂದರೆ, ನಮ್ಮ ಬೆಕ್ಕು ಅಲ್ಲಿ ಮರದಲ್ಲಿದೆ, ಮರದಲ್ಲಿ ಹಳಿಲನ್ನ ಹಿಡಿಯೋಕ್ಕೆ ಹೋಗಿದೆ, ಅದಕ್ಕೆ ನನಗೆ ನೆನಪು ಬಂತು. ನಾನು ಹಿಡ್ಕೊಬಂದಿದ್ರೆ ಇದೇ ಥರ ಮಾಡ್ತಾಯಿತ್ತು ಅಂತೇಳಿ. ಅದಕ್ಕೆ ನಮ್ಮ ಅಣ್ಣನಿಗೆ ಹೇಳ್ದೆ ಕುಯ್ಕೊಂಡು ತಿನ್ಕೊಳ್ಳಿ ಅಂತ ಹೇಳಿ. ಆಮೇಲೆ ಮೋಹನ್ ಮಾಮ ಹೇಳ್ತಾಯಿದ್ರು, ಇವಾಗ ನಾಟಿ ಕೋಳಿಗೂ ಹಕ್ಕಿ ಜ್ವರ ಎಲ್ಲ ಬರ್ತಿದೆಯಂತೆ ಅಂತ. ಸದ್ಯಕ್ಕೆ ಇನ್ನೂ ಬೆಂಗಳೂರಿಗೆ ಇನ್ನೂ ಬಂದಿಲ್ಲ. ಬೆಂಗಳೂರಿಗೆ ಬಂದ್ರೂ ಹಳ್ಳಿಗಳಿಗೆ ಇನ್ನೂ ಲೇಟು, ಆ ಥರ ಎಲ್ಲ ಏನೂ ಆಗಲ್ಲ. ನನ್ನ ಪ್ರಕಾರ ಹಕ್ಕಿ ಜ್ವರ ಅಂದ ತಕ್ಷಣ ಕೋಳಿಗಳನ್ನ ತಿನ್ನಬಾರ್ದು ಅಂತ ಏನಿಲ್ಲ. ಫಸ್ಟು ಕೊರೋನಾ ಬಂದಾಗಲೂ ಹಾಗೆ ಹೇಳಿದರು, ಅಂದರೆ ಕೋಳಿಗಳನ್ನ ತಿಂದರೆ ಕೊರೋನಾ ಬರುತ್ತೆ ಅಂತೇಳಿ. ಆಮೇಲೆ ಅವರು ಹೇಳಿದ್ರು ಇಲ್ಲ, ಕೋಳಿ ಏನಾದ್ರು ತಿಂದರೆ ಕೊರೋನಾ ಏನು ಬರಲ್ಲ, ತಿನ್ಬೋದು ಅಂತ ಹೇಳಿದ್ರು. ಅವಾಗಂತೂ ಎಲ್ಲ ಬೀಸಾಕ್ಬಿಡ್ತೀರಿ ನೋಡಿ. ಆವಾಗ ನಮ್ಮ ನಮ್ಮ ಊರು ಹುಡುಗರೆಲ್ಲ, ಅಂದರೆ ನಮ್ಮ ಅಣ್ಣ ತಮ್ಮದಿರು ಹುಡುಗರೆಲ್ಲ ಇರ್ತಾರೆ ನೋಡಿ, ಅವರು ಎಲ್ಲ ಬೀಸಾಕ್ ಬಿಡ್ತಿರು ನೋಡಿ. ಆ ಕೋಳಿಗಳನ್ನೆಲ್ಲ ತಗೊಬಂದು ನಮ್ಮ ಫಾರಮ್ ಹತ್ರ ಅಲ್ಲಿ ಅಷ್ಟೊಂದು ಜಾಗ ಇದೆಯಲ್ಲ, ಅಲ್ಲಿ ತಂದು ಬಿಟ್ಕೊಂಡಿದ್ರು ಕೋಳಿಗಳನ್ನೆಲ್ಲ. ಬಿಟ್ಕೊಂಡು ತುಂಬ ತಿಂದಿದ್ದಾರೆ. ನಮ್ಮ ಅಣ್ಣ ಹೇಳ್ತಾ ಇದ್ದ, ಇಲ್ಲಿ ಜಾಗ ಇದೆ ಅಂತೇಳಿ ಒಬ್ಬೊಬ್ಬರು ಹತ್ತು ಕೋಳಿ ಇಪ್ಪತ್ತು ಕೋಳಿ ಅವ್ರ ಕೈಲಿ ಎಷ್ಟಾಗುತ್ತೆ ಅಷ್ಟು ಕೋಳಿಗಳನ್ನ ಎತ್ಕೊಬಂದು ಇಲ್ಲಿ ಬಿಟ್ಕೊಂಡು ಅವಾಗವಾಗ ಬೇಕು ಅಂದಾಗ ಕುಯ್ಕೊಂಡು ಕುಯ್ಕೊಂಡು ತಿನ್ನುವಂಥದ್ದು ಆ ಥರ ಎಲ್ಲ ಮಾಡಿದರು ಅಂತ ಹೇಳ್ತಾಯಿತ್ತು ಅಣ್ಣ. ಅದು ಅಲ್ಲಿ ಖಾಲಿ ಇದೆ ಅಲ್ವಾ, ಅದರಿಂದ ಅಂದರೆ ಮೇಕೆ ಫಾರ್ಮ್ ಒಳಗಡೆ ಜಾಗ ಇದೆ ನೋಡಿ, ಅದ್ರೊಳಗಡೆ ಬಿಟ್ಬಿಡೋದು, ಹೊರಗಡೆ ಬೀಗ ಹಾಕ್ಕೊಂಡಿರ್ತಾರೆ. ಅದೇ ಬೆಕ್ಕದೊಂದು ಅವಾಗಿರಲಿಲ್ಲ ಬೆಕ್ಕದೇನು ಪ್ರಾಬ್ಲಮ್ಮು. ಅದು ಆಮೇಲೆ ಒಂದು ಸರಿ ಅಭ್ಯಾಸ ಆಗಿಬಿಟ್ರೆ ಬೆಕ್ಕಿರ್ಬೋದು ಅಥವಾ ನಾಯಿ ಇರ್ಬೋದು, ಆ ಪ್ಲೇಸಲ್ಲಿ ಕೋಳಿ ಸಿಗುತ್ತೋ ಅಥವಾ ಇನ್ನೊಂದೇನೋ ಸಿಗುತ್ತೋ, ಒಂದು ಸರಿ ಅದು ಅಭ್ಯಾಸ ಆಗಿಬಿಟ್ರೆ ಡೈಲಿ ಹೋಗುತ್ತೆ ಅದು ಹಿಡಿಯೋದಕ್ಕೆ, ಸಿಗುತ್ತೇನೋ ಅನ್ನೋ ಆಸೆಗೆ ಡೈಲಿ ಹೋಗುತ್ತೆ. ಅದರಿಂದ ಆ ಥರ ಅವಾಗಿರಲಿಲ್ಲ ಆ ಥರ ಪ್ರಾಬ್ಲಮ್ಮು. ಆವಾಗ ಅದಕ್ಕೆ ಅಷ್ಟೊಂದು ಕೋಳಿಗಳನ್ನೆಲ್ಲ ಹುಡುಗರು ಬಿಟ್ಕೊಂಡು ತಿನ್ನಬೇಕು ಅಂದಾಗೆಲ್ಲ ಅಲ್ಲಿ ಎತ್ಕೊಂಡೋಗೋದು, ಡೈಲಿ ಒಂದೊಂದು ಕೋಳಿನ ತಿನ್ನೋದು, ಆ ಥರ ಎಲ್ಲ ಮಾಡ್ತಾಯಿದ್ರು. ಚೆನ್ನಾಗಿದೆ, ಅಲ್ಲೇ ಮನೆಯೆಲ್ಲ ಕಟ್ಟಿದರೆ ಚೆನ್ನಾಗಿರುತ್ತೆ, ಒಳ್ಳೆ ಪ್ಲೇಸು ಅಲ್ಲಿ. ನೋಡೋಣ, ಗೊತ್ತಿಲ್ಲ ಏನು ಮಾಡ್ತಾರೆ ಅಂತೇಳಿ. ಮನೆ ಕಟ್ಟೆ ಪ್ಲ್ಯಾನ್ ಮಾಡಿದ್ರು, ಅದೇನೋ ಆಗಿ ಫ್ಲಾಪ್ ಆಗಿ ಅದು ಅಲ್ಲಿಗೆ ಸ್ಟಾಪ್ ಆಗಿದೆ. ನೋಡೋಣ, ದೇವ್ರ ಇಚ್ಛೆ ಏನೋ ಹೇಳ್ತಾರೆ, ದೇವ್ರ ಇಚ್ಛೆನೇ ಇಲ್ಲದೆ ನಾವು ಮುಂದುವರಿಯೋದಕ್ಕೆ ಸಾಧ್ಯನೇ ಇಲ್ಲ. ನೋಡೋಣ ಮುಂದೆ ಏನಾಗುತ್ತೆ ಏನೂ ಗೊತ್ತಿಲ್ಲ. ಈ ಹಳೆ ಮನೆ ಇದೆಯಲ್ಲ, ಅದನ್ನು ಒಂದ್ಸರಿ ಪಕ್ಕದವ್ರಿಗೆ ನಮ್ಮ ಚಿಕ್ಕಪ್ಪ ಅವ್ರಿಗೆ ಕೊಟ್ಬಿಡೋಣ ಅಂತ ಹೇಳ್ತಾನೆ, ಒಂದ್ಸರಿ ಇಲ್ಲ ಇರಲಿ ಅದು ಹಾಗೆ ಅಂತ ಹೇಳ್ತಾನೆ. ಗೊತ್ತಿಲ್ಲ ಅದ್ರ ಕತೆ ಏನು ಅಂತ. ಅದೇ ಅದು ನಮ್ಮ ಅಪ್ಪ ಕಟ್ಟಿದ್ದ ಮನೆ. ಹ್ಞೂ ಅದ್ರ ಬಗ್ಗೆ ಯಾವತ್ತಾರು ಇನ್ನೊಂದು ಸರಿ ಸ್ಟೋರಿ ಹೇಳ್ತೀನಿ. ಆ ಹಳೆ ಮನೆದು ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅನಿಸುತ್ತೆ, ಇನ್ನೊಂದು ಸರಿ ಯಾವಾಗ್ಲಾರು ಯಾವಾಗಲಾದ್ರೂ ಹೋದಾಗ ವೀಡಿಯೋ ಮಾಡ್ತೀನಿ. ಏಕೆಂದರೆ ನಾವು ನಾನು ಅದರಲ್ಲಿ ನಾನು ನಾನು ಹುಟ್ಟಿ ಬೆಳೆದಿದ್ದ ಮನೆ ಅದು. ನಮ್ಮ ಅಕ್ಕ, ಆ ಅಕ್ಕ ಒಬ್ರ ಮನೇಲಿ ಹುಟ್ರಂತೆ, ಇನ್ನೊಬ್ಬ ಅಕ್ಕ ಒಬ್ರ ಮನೇಲಿ, ನಮ್ಮ ಅಣ್ಣ ಮತ್ತು ನಮ್ಮ ದೊಡ್ಡಕ್ಕ ಅಜ್ಜಿ ಊರಲ್ಲಿ ಹುಟ್ರಂತೆ. ಆ ಥರ ನಮ್ಮಮ್ಮ ಹೇಳ್ತಾ ಇರ್ತಾರೆ. ನಾನು ಮಾತ್ರ ಆ ಮನೇಲಿ ಹುಟ್ಟಿದ್ದಂತೆ. ನಾನು ಹುಡಕ್ಕೆ ಮೊದಲೇ ನಮ್ಮಪ್ಪ ಮನೆ ಕಟ್ಟಿದ್ದು. ಅಂದರೆ ಆ ಮನೆ ಕಟ್ಟಿ ಒಂದು ಮೂರು ವರ್ಷನೋ ನಾಲ್ಕು ವರ್ಷಕ್ಕೆ ಅಪ್ಪ ತೀರೋಗಿದ್ದು. ನಮ್ಮಪ್ಪ ಯಾವಾಗಲೂ ಹೇಳೋರಂತೆ, ಅಂದರೆ ಅಯ್ಯೋ ಅದು ಸ್ಟೋರಿ ಎಲ್ಲ ಹೇಳ್ತಿದ್ರೆ ತುಂಬ ದೊಡ್ಡದಾಗ್ಬಿಡುತ್ತೆ, ನಮ್ಮಮ್ಮ ನಮ್ಗೆ ಹೇಳ್ತಿರ್ತಾರೆ ಅಷ್ಟೇ ಗೊತ್ತಿರೋದು, ಅದನ್ನು ನಮ್ಮ ನಿಮ್ಗೆ ಹೇಳ್ತೀನಿ. ನಮ್ಮಪ್ಪ ಯಾವಾಗಲೂ ಹೇಳ್ತಾ ಇರ್ತಾ ಹೇಳ್ತಿದ್ರಂತೆ ಏನಂದರೆ, ನನ್ನ ಪ್ರಾಣ ಏನಾದರೂ ಹೋದರೆ ನನ್ನ ಮನೇಲೇ ಹೋಗಬೇಕು, ಬೇರೆಯವ್ರ ಮನೇಲಿ ಹೋಗ್ಬಾರ್ದು ಅಂತ ಯಾವಾಗಲೂ ಹೇಳೋರಂತೆ. ಆ ಥರ ಹೇಳಿ ಆ ಮನೇನ ಕಟ್ಟಿದ್ದು. ಆ ಮನೆಗೆ ಎಷ್ಟು ಗೊತ್ತಾ, ಮೂವತ್ತು ಸಾವಿರ. ನಮ್ಮಮ್ಮ ಹೇಳ್ತಿರ್ತಾರೆ ಮೂವತ್ತು ಸಾವಿರ ರೂಪಾಯಿನ ಏನೋ ಹೇಳೋದು ಹೇಳ್ತಾ ಇರ್ತಾರೆ. ಈ ಈ ಮನೆಗೆ ಬರೀ ಮೂವತ್ತು ಸಾವಿರ ರೂಪಾಯಿ ನಾವು ಕೊಟ್ಟಿರೋದು ಅವಾಗ ಆಗಿನ ಕಾಲದಲ್ಲಿ, ಅಂದರೆ ನಲ್ವತ್ತು ವರ್ಷದ ಹಿಂದಿನ ಮಾತು, ನಲ್ವತ್ತು ನಲ್ವತ್ತೆರಡು ವರ್ಷ ಆಗಿರ್ಬೋದು ಅನ್ ಅಂದ್ಕೊಂಡಿದ್ದೀನಿ. ಆವಾಗ ಕಟ್ಸಿರುವಂಥ ಮನೆಗೆ ಬರೀ ಮೂವತ್ತು ಸಾವಿರ ರೂಪಾಯಿ. ಇನ್ನು ನಮ್ಮ ತಾತ ಮುತ್ತಾತಂದಿರು ಕಟ್ಸಿರೋ ಮನೆ ಎಷ್ಟು ರೂಪಾಯಿ ಇರ್ಬೋದು, ರೂಪಾಯಿ ಹೇಳ್ಬೇಕು. ಏಕೆಂದರೆ ಆವಾಗೆಲ್ಲ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿಗೆಲ್ಲ ಒಳ್ಳೆ ಮನೆ ಆಗ್ಬಿಡ್ತಿತ್ತು. ಇವಾಗ ಇನ್ನೂರು ರೂಪಾಯಿಗೆ ಮುನ್ನೂರು ರೂಪಾಯಿಗೆ ಒಂದು ಸಿಮೆಂಟ್ ಕೂಡ ಬರೋದಿಲ್ಲ. ಆ ಥರ ನಮ್ಮ ತಾತ ಅಂದರೆ ಆಗಿನ ಮನೆಗಳೇ ನಿಜವಾಗ್ಲೂ ಹೇಳ್ಬೇಕಂದ್ರೆ ಗಟ್ಟಿ. ಅಂದರೆ ಇಟ್ಟಿಗೆ ಇರಲಿಲ್ಲ ಅವಾಗೆಲ್ಲ, ಮಣ್ಣು ಮಣ್ಣಿನ ಮನೆಗಳು. ನಮ್ಮನೇನೂ ಅಷ್ಟೇ, ಅರ್ಧ ಮಣ್ಣಿನ ಗೋಡೆ ಅರ್ಧ ಇಟ್ಟಿಗೆ ಗೋಡೆ ಇದೆ. ಅಂದರೆ ಜಾಯಿಂಟ್ ಮನೆ ಅಲ್ವಾ, ಚಿಕ್ಕಪ್ಪ ಮತ್ತು ನಮ್ಮನೆ ಜಾಯಿಂಟ್ ಇರೋದ್ರಿಂದ ಅರ್ಧ ನಮ್ಮನೆ ಬಂದು ಇಟ್ಟಿಗೆ ಗೋಡೆನೇ. ನಮ್ಮ ಚಿಕ್ಕಪ್ಪವ್ರು ಫಸ್ಟ್ ಮನೆ ಕಟ್ಟಿರಲ್ಲ, ಅಲ್ಲಿ ಅದು ಮಣ್ಣಿನ ಗೋಡೆ, ಅದಕ್ಕೆ ನಾವು ಜಾಯಿಂಟ್ ಮಾಡಿ ಕಟ್ಟಿರೋದ್ರಿಂದ ಅದು ಇಟ್ಟಿಗೆ ಗೋಡೆ ಆಗಿದೆ ಅಷ್ಟೆ. ಅವಾಗ ಮಣ್ಣಿನ ಗೋಡೆನೇ ಫುಲ್ ಗಟ್ಟಿ ಇರ್ತಿತ್ತಂತೆ. ಅದು ಎಷ್ಟು ಚೆನ್ನಾಗಿ ತುಳಿದು ಅದು ಉಂಡೆ ಉಂಡೆ ಥರ ಮಾಡಿ ಕಟ್ತಾಯಿದ್ರಂತೆ. ಆ ಥರ ಚೆನ್ನಾಗಿ ಅದು ಗಟ್ಟಿ ಇರುತ್ತೆ ಮನೆ ಅಂತ. ಈಗಿನವೆಲ್ಲ ಈಗ ಮೊದಲು ಇಟ್ಟಿಗೆ, ಇವಾಗೆಲ್ಲ ಇಟ್ಟಿಗೆನೂ ಇಲ್ಲ, ಅದೇನೋ ಸಿಮೆಂಟಲ್ಲಿ ಬರುತ್ತೆ ನೋಡಿ ಆ ಥರದ್ದು. ಈಗ ನಾವೆಲ್ಲ ಮನೆ ಕಟ್ಟಬೇಕು ಅಂದರೆ ಇಟ್ಟಿಗೆಗೆ ಎಲ್ಲೋಗೋಣ, ಸಿಮೆಂಟ್ ಅದು ಸಿಮೆಂಟ್ ಏನೋ ಕಲ್ಲು ಹೇಳ್ತಾರೆ ನೋಡಿ, ಅದು ಹಾಕಬೇಕು, ಮನೆ ಕಟ್ಟಬೇಕು ಅಷ್ಟೇ. ಓಕೆ ಫ್ರೆಂಡ್ಸ್, ಆದರೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ, ಇಲ್ಲ ಅಂದರೆ ಲೆಂತಿ ಆದರೆ ಕಂಟಿನ್ಯೂ ಮಾಡ್ತೀನಿ. ಓಕೆನಾ? ಓಕೆ ಫ್ರೆಂಡ್ಸ್, ಬಾಯ್. ಇದು ಬಂದು ಸಂಜೆ ನಾನು ಹೆಸರು ಕಾಳ್ದು ಮೊಳಕೆ ತೋರಿಸಿದ್ನಲ್ಲ, ಅಂದರೆ ಮೊಳಕೆ ಬಂದಿದೆ, ಅದು ತುಂಬ ಬಂದ್ಬಿಟ್ಟಿದೆ. ಅದನ್ನು ಹಾಗೆ ತಿನ್ನೋದಕ್ಕಾಗಲ್ಲ, ಸ್ವಲ್ಪ ಡ್ರೈ ಡ್ರೈ ಥರ ಆಗಿಬಿಟ್ಟಿತ್ತು. ಅದಕ್ಕೆ ಅದನ್ನು ಇನ್ನೂ ಡ್ರೈ ಮಾಡಿಬಿಟ್ಟು ಇಟ್ಕೊಬೋ ಅಂದರೆ ಇಟ್ಕೊಂಡು ತಿನ್ಬೋದು, ಆ ಥರ ಮಾಡಿಕೊಂಡು ತಿನ್ನೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇದನ್ನು ಮೊಳಕೆ ಕಟ್ಟಿನೇ ಮಾಡಬೇಕು ಅಂತೇನಿಲ್ಲ, ನೆನೆಸ್ಬಿಟ್ಟು ಕೂಡ ಮಾಡ್ಕೋಬೋದು. ಮೊಳಕೆ ಕಟ್ಟಿ ಮಾಡಿದ್ರೆ ಏನಂದರೆ ಪ್ರೋಟೀನ್ ಜಾಸ್ತಿ ಇರುತ್ತೆ ಅಂತೇಳಿ ಚೆನ್ನಾಗಿರುತ್ತೆ. ಇದು ಜಾಸ್ತಿನೇ ಮೊಳಕೆ ಬಂದುಬಿಟ್ಟಿದೆ, ಅದಕ್ಕೆ ನಾನು ಈ ರೀತಿಯಾಗಿ ಮಾಡ್ತಾಯಿದ್ದೀನಿ. ಓಕೆ, ಇವಾಗ ನಾನು ಒಂದು ಪಾತ್ರೆಯಲ್ಲಿ, ನಾನು ಚಿಕ್ಕ ಪಾತ್ರೆ ತೊಗೊಂಡಿದ್ದೀನಿ, ಯಾಕೆಂದರೆ ಸ್ವಲ್ಪನೇ ಇರೋದ್ರಿಂದ ಚಿಕ್ಕ ಪಾತ್ರೆ ತೊಗೊಂಡಿದ್ದೀನಿ. ಒಂದು ಪಾತ್ರೆಗೆ ಸ್ವಲ್ಪ ಒಂದು ಸ್ಪೂನಷ್ಟು ಅಷ್ಟೇ ಎಣ್ಣೆ ಹಾಕಬೇಕು. ಜಾಸ್ತಿ ಹಾಕಿದ್ರೆ ಅದು ಏನಾಗುತ್ತೆ ಅಂದರೆ ಆಯ್ಲಿ ಆಯ್ಲಿ ಥರ ಅನಿಸ್ತಾ ಇರುತ್ತೆ, ಅಂದರೆ ಎಣ್ಣೆ ಎಣ್ಣೆ ಥರ ಅನಿಸ್ತಾ ಇರುತ್ತೆ. ಆದ್ದರಿಂದ ನೀವು ಒಂದು ಸ್ಪೂನ್ ಅಷ್ಟೇ ನೀವು ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಹಾಕ್ಕೊಂಡು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು, ನೀವು ಸಿಪ್ಪೆ ತೆಗೆದು ಹಾಕ್ತೀನಿ ಅಂದರೆ ಆ ಥರನೂ ಮಾಡ್ಬೋದು, ಇಲ್ಲ ಬರೀ ಜಜ್ಜಿಬಿಟ್ಟು ಹಾಕ್ತೀನಿ ಅಂದರೆ ಸ್ವಲ್ಪ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ. ಫ್ರೈ ಎಲ್ಲ ಆದಮೇಲೆ ಅದನ್ನು ಒಂದು ಸೈಡಿಗೆ ತಳ್ಳಿಬಿಟ್ಟು ಆಮೇಲೆ ಒಗ್ಗರಣೆ ಹಾಕಿ. ಫಸ್ಟು ಒಗ್ಗರಣೆ ಹಾಕ್ಬಿಟ್ಟು ಆಮೇಲೆ ಬೆಳ್ಳುಳ್ಳಿ ಹಾಕಿದ್ರೆ ಈ ಕರಿಬೇವೆಲ್ಲ ಏನಾಗ್ಬಿಡುತ್ತೆ ಅಂದರೆ ಸೀದೋಗ್ಬಿಡುತ್ತೆ. ಅದರಿಂದ ನಾನು ಬೆಳ್ಳುಳ್ಳಿನ ಸ್ವಲ್ಪ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಸಪ್ರೇಟ್ ಬೇಕಾದ್ರೆ ಬೆಳ್ಳುಳ್ಳಿನ ಫ್ರೈ ಮಾಡಿ ಆ್ಯಡ್ ಮಾಡ್ಕೊಳ್ತೀನಿ ಅಂದರೆ ಆ ಥರನೂ ಕೂಡ ಮಾಡ್ಕೋಬೋದು. ನಾನು ಈ ಥರ ಮಾಡ್ಕೊಳ್ತಿದ್ದೀನಿ ಅಷ್ಟೆ. ಅಲ್ಲೇ ಫ್ರೈ ಮಾಡಿಬಿಟ್ಟು ಸೈಡಲ್ಲಿ ತಳ್ಳಿಬಿಟ್ಟು ಮತ್ತೆ ಒಗ್ಗರಣೆ ಹಾಕುವಂಥದ್ದು.
ನೀವು ಈರುಳ್ಳಿ ಹಾಕ್ಬೋದಾ ಅಂತ ಕೇಳಿದ್ರೆ ಈರುಳ್ಳಿ ಹಾಕಬೇಡಿ. ಈರುಳ್ಳಿ ಹಾಕಿದ್ರೆ ಏನಂದರೆ ತುಂಬ ದಿನ ಇಟ್ಕೊಂಡು ತಿನ್ನೋಕ್ಕಾಗಲ್ಲ. ಇದನ್ನು ನೀವು ಬೇಕಾದರೆ ಒಂದು ವಾರ ಇಟ್ಕೊಂಡು ಒಂದೇ ಒಂದು ಡಬ್ಬಕ್ಕೆ ಹಾಕ್ಕೊಂಡು ತಿನ್ಬೋದು. ಅದರಿಂದ ಈರುಳ್ಳಿ ಹಾಕ್ಬಿಟ್ರೆ ಅದು ಬೇಗ ಹಾಳಾಗ್ಬಿಡುತ್ತೆ. ಅದರಿಂದ ಬೆಳ್ಳುಳ್ಳಿನ ಯೂಸ್ ಮಾಡ್ಬೋದು. ಇಲ್ಲ ನಾವು ಬೆಳ್ಳುಳ್ಳಿನೂ ತಿನ್ನಲ್ಲ ಅಂದರೆ ಬರೀ ಹಾಗೆ ಒಗ್ಗರಣೆ ಮಾಡಿಬಿಟ್ಟು ಈ ರೀತಿ ಕೂಡ ಮಾಡ್ಕೋಬೋದು. ಇವಾಗ ನಾನು ನೆಕ್ಸ್ಟು ಮೊಳಕೆ ಕಾಳು ಹಾಕಿದ್ದೀನಿ. ಅಂದರೆ ಒಗ್ಗರಣೆ ಎಲ್ಲ ಹಾಕಿದ ಮೇಲೆ ಮೊಳಕೆ ಕಾಳನ್ನ ಫುಲ್ಲು ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡಬೇಕು. ನೀವು ಹೈ ಫ್ಲೇಮಲ್ಲಿ ಅಂದರೆ ತುಂಬ ಉರಿ ಕೊಟ್ಕೊಂಡು ಫ್ರೈ ಮಾಡಿದ್ರೆ ಅದು ಬೇಗ ಸೀದೋಗ್ಬಿಡುತ್ತೆ, ಕಾಳು ಒಳಗಡೆ ಬೆಂದಿರಲ್ಲ. ಅದರಿಂದ ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡಬೇಕು. ಅದು ಫ್ರೈ ಯಾವ ಥರ ಆಗಬೇಕು ಅಂದರೆ ಗರ್ಗರಿ ಆಗಿರಬೇಕು ತಿನ್ನೋದಕ್ಕೆ. ಅಂದರೆ ನಾವು ಕಾಳನ್ನ ಒಣಕಾಳು ಇದ್ದಾಗ ಯಾವ ಥರ ಇರುತ್ತೆ ಅದೇ ಥರನೇ ಇರುತ್ತೆ. ಇದಕ್ಕೆ ಖಾರ ಗೀರ ಏನೂ ಹಾಕೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಉಪ್ಪು ಹಾಕಬೇಕು ಅಷ್ಟೇ. ನಿಮಗೆ ಖಾರ ಬೇಕು ಅಂದರೆ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ಒಣಮೆಣ್ಸಿನ್ಕಾಯಿನ ಹಾಕಿರೋದ್ರಿಂದ ಖಾರ ಅಲ್ಲೇ ಸಿಗುತ್ತೆ. ಹಾಗೆ ನೀವು ಹಸಿಮೆಣ್ಸಿನ್ಕಾಯಿನ ಯೂಸ್ ಮಾಡ್ಕೋತೀನಿ ಅಂದರೆ ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ಇದನ್ನು ನೀವು ಒಂದು ವಾರ ಸ್ಟೋರೇಜ್ ಮಾಡಿ ಇಟ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಹುರುಳಿಕಾಳಲ್ಲೂ ಕೂಡ ಈ ರೀತಿ ಮಾಡಿಕೊಂಡು ತಿನ್ಬೋದು. ಅದು ಡ್ರೈ ಅಂದರೆ ಹೆಸರು ಕಾಳಿನ ಡ್ರೈ ಮಾಡಿರುವಂಥದ್ದು. ಹಾಗೆ ಇದು ಬಂದು ಪಲ್ಯ ಮಾಡೋಣ ಅಂತೇಳಿ ಬೇಯೋಕ್ಕಿಟ್ಟಿದ್ದೀನಿ. ಹಾಗೆ ಈ ವಿಡಿಯೋನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Okay, bye.